ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದು ಈರುಳ್ಳಿ ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡೋಣ ಬನ್ನಿ ರೈತರೇ. ವಿಜಯಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ನೋಡ್ತಾ ಹೋದರೆ 400 ರೂಪಾಯಿದಿಂದ ಹಿಡ್ಕೊಂಡು 1800 ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ. ವಿಜಯಪುರ ಮಾರ್ಕೆಟ್ನಲ್ಲಿ 400 ರೂಪಾಯಿದಿಂದ ಹಿಡ್ಕೊಂಡು ಒಂದು ಕ್ವಿಂಟಲ್ಗೆ 1800 ರೂಪಾಯಿವರೆಗೆ ವಿಜಯಪುರ ಮಾರ್ಕೆಟ್ನಲ್ಲಿ ಲಾಸ್ಟ್ ರೇಟ್ ನಡೀತಾ ಇದ್ದು, ಹಾಗೆ ಅಹಮದ್ನಗರ್ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ಬಂದು 800 ರೂಪಾಯಿದಿಂದ ಹಿಡ್ಕೊಂಡು 1600 ರೂಪಾಯಿ ಲಾಸ್ಟ್ ರೇಟ್ ಇದೆ ಅಹಮದ್ನಗರದಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಬದಾಮಿ. ಬದಾಮಿ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ನೋಡ್ತಾ ಹೋದರೆ ಒಂದು ಕ್ವಿಂಟಲ್ಗೆ 600 ರೂಪಾಯಿದಿಂದ ಹಿಡ್ಕೊಂಡು 2000 ರೂಪಾಯಿ ಲಾಸ್ಟ್ ರೇಟ್ ಇದೆ. 600 ರೂಪಾಯಿದಿಂದ 2000 ರೂಪಾಯಿವರೆಗೆ ಬದಾಮಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ನೋಡ್ತಾ ಹೋದರೆ ಒಂದು ಕ್ವಿಂಟಲ್ಗೆ ಬಾಗಲಕೋಟೆಯಲ್ಲಿ 400 ರೂಪಾಯಿದಿಂದ ಹಿಡ್ಕೊಂಡು 1880 ರೂಪಾಯಿವರೆಗೆ ಲಾಸ್ಟ್ ರೇಟ್ ಇದೆ. 400 ರೂಪಾಯಿದಿಂದ 1880 ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಇದೆ ನೋಡಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಹುಬ್ಳಿ. ಹುಬ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಉಳ್ಳಾಗಡ್ಡಿ ರೇಟ್ ಬಂದು ಒಂದು ಕ್ವಿಂಟಲ್ ಈರುಳ್ಳಿಗೆ ಹುಬ್ಳಿಯಲ್ಲಿ 300 ರೂಪಾಯಿ ಕನಿಷ್ಠ ಬೆಲೆಯಾಗಿದೆ. 300 ರೂಪಾಯಿದಿಂದ ಹಿಡ್ಕೊಂಡು 1550 ರೂಪಾಯಿವರೆಗೆ ಲಾಸ್ಟ್ ಇದೆ. 300 ರೂಪಾಯಿದಿಂದ 1550 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹುಬ್ಳಿ ಮಾರ್ಕೆಟ್ನಲ್ಲಿ 1550 ರೂಪಾಯಿ ಲಾಸ್ಟ್ ರೇಟು ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಮೈಸೂರು. ಮೈಸೂರು ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ನೋಡ್ತಾ ಹೋದರೆ ಒಂದು ಕ್ವಿಂಟಲ್ಗೆ 800 ರೂಪಾಯಿದಿಂದ ಹಿಡ್ಕೊಂಡು 2000 ರೂಪಾಯಿ ಲಾಸ್ಟ್ ರೇಟ್ ಆಗಿದೆ. ಮೈಸೂರಿನಲ್ಲಿ 800 ರೂಪಾಯಿದಿಂದ 2000 ರೂಪಾಯಿವರೆಗೆ ಮಹಾರಾಷ್ಟ್ರ ಈರುಳ್ಳಿದು ಲಾಸ್ಟ್ ರೇಟು ಆಗಿದೆ. 2000 ರೂಪಾಯಿವರೆಗೆ ಮಹಾರಾಷ್ಟ್ರ ಈರುಳ್ಳಿ ಮಾತ್ರ ಮಾರಿದೆ. ಕರ್ನಾಟಕ ಈರುಳ್ಳಿ ಬಂದು ಮೈಸೂರಲ್ಲಿ 1800 ರೂಪಾಯಿ ಲಾಸ್ಟ್ ರೇಟು ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ರಾಯಚೂರು. ರಾಯಚೂರು ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ನೋಡ್ತಾ ಹೋದರೆ ಒಂದು ಕ್ವಿಂಟಲ್ಗೆ ರಾಯಚೂರದಲ್ಲಿ 700 ರೂಪಾಯಿದಿಂದ ಹಿಡ್ಕೊಂಡು ರಾಯಚೂರದಲ್ಲಿ 1900 ರೂಪಾಯಿ ಲಾಸ್ಟ್ ರೇಟು ನಡೀತಾ ಇದೆ. 700 ರೂಪಾಯಿದಿಂದ 1900 ರೂಪಾಯಿ ರಾಯಚೂರು ಮಾರ್ಕೆಟ್ನ ಲಾಸ್ಟ್ ರೇಟು ಆಗಿದೆ. ಹಾಗೆ ಕೊಲ್ಹಾಪುರದಲ್ಲಿ ಈರುಳ್ಳಿಯ ಬೆಲೆ ನೋಡ್ತಾ ಹೋದರೆ 400 ರೂಪಾಯಿದಿಂದ 1900 ರೂಪಾಯಿವರೆಗೆ ಲಾಸ್ಟ್ ರೇಟು ಕೊಲ್ಹಾಪುರದಲ್ಲಿ ಆಗಿದೆ. ಒಂದು ಕ್ವಿಂಟಲ್ಗೆ 400 ರೂಪಾಯಿದಿಂದ 1900 ರೂಪಾಯಿ ಕೊಲ್ಹಾಪುರದಲ್ಲಿ ಲಾಸ್ಟ್ ರೇಟು ನಡೀತಾ ಇದ್ದು, ಹಾಗೆ ಸಾಂಗ್ಲಿಯಲ್ಲಿ ಈರುಳ್ಳಿ ರೇಟ್ ಬಂದು 700 ರೂಪಾಯಿದಿಂದ ಹಿಡ್ಕೊಂಡು 2100 ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ. 700 ರೂಪಾಯಿದಿಂದ 2100 ರೂಪಾಯಿವರೆಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ಈರುಳ್ಳಿಯ ಬೆಲೆ ನಡೀತಾ ಇದೆ ನೋಡಿ, ಒಂದು ಕ್ವಿಂಟಲ್ ಈರುಳ್ಳಿಗೆ.
ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ದಾವಣಗೆರೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ 300 ರೂಪಾಯಿದಿಂದ ಹಿಡ್ಕೊಂಡು, 300 ರೂಪಾಯಿದಿಂದ ಹಿಡ್ಕೊಂಡು ಒಂದು ಕ್ವಿಂಟಲ್ಗೆ 1650 ರೂಪಾಯಿ ಲಾಸ್ಟ್ ರೇಟ್ ದಾವಣಗೆರೆ ಮಾರ್ಕೆಟ್ನಲ್ಲಿ ನಡೀತಾ ಇದೆ ಒಂದು ಕ್ವಿಂಟಲ್ ಈರುಳ್ಳಿಗೆ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆಗಳ ಬೆಲೆ ಆಗಿದೆ ನೋಡಿ ರೈತರೇ.